ನಾವು ಈಗಾಗಲೇ ಬೆಂಗಳೂರಿಗೆ ಹಲವಾರು ಸರಿ ನಾವು ಅಲ್ಲಿ ಹೋಗಿ ವಿಶೇಷ ಶಿಕ್ಷಕರನ್ನು ಹೆಚ್ಚುವರಿ ಮಾಡಬೇಡ್ರಿ ಅಂತೇಳಿ ಸರ್ಕಾರ ಮತ್ತು ಸಚಿವರು, ಅನೇಕ ಎಮ್ ಎಲ್ ಸಿಗಳನ್ನು ಕೂಡ ನಾವು ಇವತ್ತು ಕೇಳ್ಕೊಂಡಿದ್ದೇವೆ. ಯಾಕೆ ನಾವು ಹೆಚ್ಚುವರಿ ಮಾಡಬಾರ್ದು ಅಂತ ಕೇಳಿದರೆ, ಗ್ರಾಮೀಣ ಮಟ್ಟದಲ್ಲಿ ಹೊಸ ಸರ್ಕಾರಿ ಶಾಲೆಗಳನ್ನು ಕೊಟ್ಟಾಗ ಅಲ್ಲಿ ಎಲ್ಲ ಮಕ್ಕಳಿಗೆ ಅನುಕೂಲವಾಗುವಂತೆ ಚಿತ್ರಕಲಾ ಶಿಕ್ಷಣ ಕೂಡ ಒಂದಿತ್ತು. ಇವತ್ತು ಏನಾಗ್ತಿದೆ ಅಂದ್ರೆ, ಏಟ್ ಪ್ಲಸ್ ಒನ್ ಇದ್ದದ್ದನ್ನು ತೆಗೆದು ಕೇವಲ ಎಂಟು ಮಂದಿ ಶಿಕ್ಷಕರು ಮಾತ್ರ ಇರಬೇಕು, ಒಂಬತ್ತನೇ ಶಿಕ್ಷಕರು ವಿಶೇಷ ಶಿಕ್ಷಕರ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಂಡು ಎರಡು ನೂರ ನಲವತ್ತರಕ್ಕಿಂತ ಹೆಚ್ಚಿರ್ತಕ್ಕಂಥ ಶಹರ ಶಾಲೆಗಳಿಗೆ ನಮ್ಮನ್ನು ಎಲ್ಲ ಹೆಚ್ಚುವರಿಯಾಗಿ ವರ್ಗಾವಣೆ ಮಾಡ್ತಿದ್ದಾರೆ. ಇದರಿಂದ ಹಳ್ಳಿಗಳಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಲ್ಲೂ ಚಿತ್ರಕಲಾ ಶಿಕ್ಷಕರಾಗಲಿ, ಸಂಗೀತ ಶಿಕ್ಷಕರಾಗಲಿ ಯಾರೂ ಕೂಡ ಉಳಿಯುವುದಿಲ್ಲ. ಇಂಥ ಪರಿಸ್ಥಿತಿ ಅಲ್ಲಿ ಮಕ್ಕಳಿಗೆ ಆ ಒಂದು ವಿಶೇಷವಾದಂಥ ಶಿಕ್ಷಣ ಮತ್ತು ಸೃಜನಾತ್ಮಕ ಅಭಿವೃದ್ಧಿ ಕಲೀಲಿಕ್ಕೆ ಆಗುವುದೇ ಇಲ್ಲ. ಅಂಥ ಮಕ್ಕಳಿಗೋಸ್ಕರ ನಾವು ಬೇಕಂತ ನಾವು ಕೇಳ್ತೀವಿ.
ಸರ, ನಾವು ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ವಿಶೇಷ ಶಿಕ್ಷಕರು. ಅದಕ್ಕೆ ಸರ್ಕಾರ ನಮ್ಮ ಒಂದು ಕಳೆದ ಬಾರಿ ಆ, ಒಂದು ಹೆಚ್ಚುವರಿ ಪ್ರಕ್ರಿಯೆಯನ್ನು ಮಾಡಿತ್ತು. ಮತ್ತೆ ಈಗ ಪದೇ ಪದೇ ಮತ್ತೆ ಆ, ಹೆಚ್ಚುವರಿಯನ್ನು ಮಾಡ್ತಾ ಇದೆ. ಈ ಬಾರಿನೂ ಹೆಚ್ಚುವರಿ ಮಾಡಿ ಈಗಾಗಲೇ ಒಂದು ಲಿಸ್ಟನ್ನು ಹೊರಬಿಟ್ಟಿದ್ದಾರೆ. ಆ ಲಿಸ್ಟಿನಲ್ಲಿ ಸುಮಾರು ಜನ ಆ, ಒಂದು ರೀತಿ ಸಾಮೂಹಿಕ ವರ್ಗಾವಣೆ ಅನ್ನೋ ರೀತಿ ಆ, ಹೆಚ್ಚುವರಿಯನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಹೆಚ್ಚುವರಿ ಮಾಡಿದರೆ ಆ, ಮಕ್ಕಳ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಓದುವಂಥ ಮಕ್ಕಳಿಗೆ ಆ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಆ, ವಿಶೇಷ ಶಿಕ್ಷಕರಿಂದ ಆ ಒಂದು ವಂಚಿತರಾಗುವಂಥ ಒಂದು ಭಾವನೆ ಇದೆ. ದಯವಿಟ್ಟು ಈ ಒಂದು ಹೆಚ್ಚುವರಿ ಪ್ರಕ್ರಿಯೆಯನ್ನು ಬಿಟ್ಟು ಯಾವ ನಮ್ಮ ಒಂದು ಚಿತ್ರಕಲಾ ಶಿಕ್ಷಕರಾಗಿರ್ಬೋದು, ವಿಶೇಷ ಶಿಕ್ಷಕರಾಗಿರ್ಬೋದು, ಈಗಾಗಲೇ ಕಾರ್ಯವನ್ನು ನಿರ್ವಹಿಸುತ್ತಂಥ ಶಾಲೆಗಳಲ್ಲಿ ಅವ್ರನ್ನ ಉಳಿಸಿ, ಅನಿವಾರ್ಯ ಬಂದಲ್ಲಿ ಆ ಒಂದು ಸಮೀಪದ ಅಕ್ಕಪಕ್ಕದ ಶಾಲೆಗಳಲ್ಲಿಯೂ ಕೂಡ ಅವ್ರನ್ನ ನಿಯೋಜನೆ ಮಾಡ್ಬೋದು. ಈಗಾಗಲೇ ಈ ಒಂದು ಆದೇಶವನ್ನು ಎರಡು ಸಾವಿರದ ಮೂರರಲ್ಲಿ ಇಲಾಖೆಯೇ ಹೊರಡಿಸಿದೆ. ಅದನ್ನು ಇಲಾಖೆಯವರು ಮನಗಂಡು ದಯವಿಟ್ಟು ಹೆಚ್ಚುವರಿ ಪ್ರಕ್ರಿಯೆಯನ್ನು ನಿಲ್ಲಿಸಬೇಕೆಂದು.